ಹಾಯ್, ಹಲೋ, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ನಿನ್ನೆ ಅಷ್ಟೇ ನಾನು ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಮಗನ ಹಾಸ್ಟೆಲಿಗೆ ಕಳಿಸೋದಕ್ಕೆ ಇನ್ನೂ ಶಾಪಿಂಗ್ ಮುಗ್ದಿಲ್ವಾ ಅಂತ ಹತ್ರ ಮುಂದುವರಿದ ಭಾಗ ಇದಾಗಿರುತ್ತೆ. ಇದನ್ನು ನೋಡೋಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ, ಹಾಗೆ ಲೈಕ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಈ ರೀತಿಯಲ್ಲಿ ನಡೀತಾ ಇದೆ ಸದ್ಯಕ್ಕೆ. ಇವಾಗ ಬಿರಿಯಾನಿ ತಿನ್ನುವಂಥ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಇದೆಲ್ಲ ಹೆಂಗಿರುತ್ತೆ ಅಂತ ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ. ಯಾರು ಕೂಡ ಈ ವಿಡಿಯೋನ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ಹೆಂಗಿತ್ತು ಅಂತ ನಿಮ್ಮ ಅಭಿಪ್ರಾಯನ ತಿಳಿಸ್ಕೊಡಿ. ಫೈನಲಿ ಬಿರಿಯಾನಿ ಪಾರ್ಸಲ್ ತರಿಸ್ಕೊಂಡವ್ರೆ ಸ್ಯಾಟರ್ಡೆ. ಅವನು ಏನೋ ಹಾಸ್ಟೆಲ್ಗೆ ಹೋಗೋ ಪ್ರಯುಕ್ತ. ನಾನು ಮುಟ್ಟಲ್ಲ, ನಮ್ಮ ಅಮ್ಮನೂ ಮುಟ್ಟಲ್ಲ, ಅವ್ರ ಅಪ್ಪ ಮಕ್ಳುಗಳೆಲ್ಲ ತಿನ್ಕೋತಾರೆ. ಬಿರಿಯಾನಿ ಜೊತೆಗೆ ಉಂಡೆ ತಂದೂರಿ ತಂದವ್ರೆ. ಏ ಇದಕ್ಕೇನು ಲಾಯಕ್ಕಿಲ್ಲ, ಬರೀ ಇದೇ ಐತಿ ಇವತ್ತು. ಬರ್ಗರು, ಬಿರಿಯಾನಿ, ತಂದೂರಿ.
ನನಗೆ ಎರಡು ಪೀಸ್ ಹಾಕು.
ನೋಡಿ ಹೆಂಗ ಆಡ್ತಾರೆ ಈಗ. ಹ್ಮ್
ಅವ ನೀನ್ ಮನೇಲಿ ಮಾಡಿದ್ರು ಅಷ್ಟಕ್ಕೆ ಹೋಗೋದು ಹಂಗ ಅನ್ಕತ್ತೀರ ಅಷ್ಟೇನೆ.
ಓದೋದು ಮೂರ್ ಕೆಜಿ ಚಿಕನ್ ತಂದಿದ್ರ ಒಸಿಯ ಮನೆ ಜನ ಎಲ್ಲ ತಿಂದು.
ಹ್ಮ್ ಆಗಲ್ಲ ಮಮ್ಮಿ. ಫಂಕ್ಷನ್ ಲೆಕ್ಕ ಹಾಕ್ತಿಲ್ವಾ?
ಏನು ಫಂಕ್ಷನ್ಗೆ?
ಏನಾದ್ರು ಫಂಕ್ಷನ್ ಗಿಂಕ್ಷನ್ ಮಾಡಿದ್ರೆ ಊಟದ ಖರ್ಚ ಕ್ಯಾಂಟೀನ್ ಲೆಕ್ಕ ಹಾಕ್ಲಿಲ್ವಾ ಮತ್ತೆ?
ಹಾಂ, ತೋರ್ಸು ತಂದೂರಿ ಪೀಸ್ ಮಾಡ್ಸವ್ರಾ?
ಲೆಗ್ಗು ನಂಗೆ, ಇನ್ನೊಂದು ಲೆಗ್ ನಂಗೆ.
ಲೋ ನಂಗೆ ಇಡು.
ಲೆಗ್ಗು ಬಡಗಲೆ.
ಅವನು ಇದಾರವನು
ಹ್ಞೂ, ಸಾಕು ನಂಗೆ.
ಬಿಡಪ್ಪ, ತಿನ್ನಪ್ಪ ಖುಷಿ.
ಇರಂಗ ಏ ಇರಂಗ ಐತ್ ಕೊಡ್ತೀನಿ ಇರ್ಲ, ನಲ್ಬೇಡ.
ಆಗ ಹೋಗಿ. ಎಲ್ಲೈತೆ?
ಎಲ್ಲ ಐತಿ.
ಹ್ಮ್ ಸಕ್ಕತ್ತಾಗೈತೆ ಇದು.
ಇರೋ ಸುಮ್ ತಿನ್ನು.
ಎಲ್ ತಂದ್ರಿ ಅದನ್ನ ತಂದೂರಿನ?
ಜೋಕೊಟ್ಟು
ಕುತ್ಕೊಳ್ತು ಜೋಕ್.
ಮಸ್ತ್ ತಿನ್.
ಫುಲ್ ಬ್ಯಾಟಿಂಗು ನಾನು
ನಾವು ತಿಂತಾ ಇದೀವಿ. ನಮ್ಮಮ್ಮ ಒಂದು ಬಿಸ್ಕೆಟ್ ಮಾಡ್ಕೊತಾರೆ,
ಅಷ್ಟೇ.
ಚಿಕನ್ ಬಿರಿಯಾನಿ ಎಲ್ಲ ಮಾಡ್ಕೋಬೇಕು.
ಹಾಗೆ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಅಮ್ಮ ಬೆಳಗ್ಗೆನೇ ಬಂದರು ನೋಡಿದ್ದೀರಾ. ಇವಾಗ ಸಂಜೆ ಆಯಿತು. ಅಕ್ಕ ಮತ್ತು ನನ್ನ ತಂಗಿನೂ ಕೂಡ ಬಂದರು. ಮಗ ಹಾಸ್ಟೆಲಿಗೆ ಹೋಗ್ತಿದ್ದಾನಲ್ಲ, ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಅವನ ಜೊತೆ ಮಾತಾಡಿಕೊಂಡು ಅವನಿಗೆ ಬಾಯ್ ಮಾಡಿಬಿಟ್ಟು ಹೋಗೋದಕ್ಕೆ ಅಂತ ಹೇಳಿ. ಸೊ ನಾನು ಕೂಡ ಅಡುಗೆ ಮನೆಗೆ ಬಂದು ಅಡುಗೆ ಮನೆ ಕೆಲಸ ಏನಿದೆ ಅದನ್ನೆಲ್ಲ ಮುಗಿಸ್ಬಿಟ್ಟು ಅವ್ರ ಜೊತೆ ಹೋಗಿ ಮಾತಾಡೋಕೆ ಕೂತ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಬಂದುಬಿಟ್ಟೆ.
ಏನ್ ಮಾಡ್ತಾ ಇದ್ದೀರಾ ಗಾಯ್ಸ್?
ಮನೆಗೆ ಹೋಗಿ ಕೂತ್ಕೊಂಡವೆ ಬೇಡ ಸಾಕು.
ಇಲ್ಲಿ ನೋಡಿ, ನಿಮ್ಮ ಯೂಟ್ಯೂಬರ್ ಬಾಳೆಹಣ್ಣು ತಿಂತಾ ಇದ್ದಾರೆ.
ನಿನ್ ಮಕ ತೋರಿಸ್ಬಿಟ್ರೆ ಹೊಟ್ಟೆಗೆ ಅನ್ನ ಉಣಿತಿರ ನೋಡ್ದವ್ರು.
ಯಾಕೆ ಹೊಡಿತಿದ್ಯಾ?
ಸುಮ್ಮನೆ ರವ ಕಿಶನ್.
ಉಪ್ಲಿಸರೋ ಜಾಗ ಕೊಡೋದಿಲ್ಲ. ಇವನೇನಂತಮ್ಮ ಉಪ್ಲಿಸಿರೋ ಜಾಗಕ್ಕೆ ಕೆಪ್ ಕೆಪ್ ಅಲ್ಲಿ.
ನಾನು ಹೊಡಿನಾ?
ಕಿಶನ್, ಸುಮ್ಮನೆ ಬಾಯ್ ನೀನು.
ಇವನು ಇಲ್ಲಿ ಬ್ಲೂ ಶರ್ಟು, ಬ್ಲ್ಯಾಕ್ ಶರ್ಟು,
ಬ್ಲ್ಯಾಕು.
ಗೊತ್ತಿಲ್ಲ ಅವನ್ಗೆ, ಐದನೇ ಕ್ಲಾಸ್ ಐದ.
ಏ ಪ್ಯಾಂಟ್ ಹೇಳಿದ್ದು, ಬ್ಲೂ ಪ್ಯಾಂಟ್.
ಪ್ಯಾಂಟ್ ಯಾವ್ದು, ಶರ್ಟ್ ಯಾವ್ದು ಗೊತ್ತಿಲ್ಲ.
ಏ ಡಸ್ಟ್ಬಿನ್ನಿಗೆ ಹಾಕ್ಬಿಟ್ ಬಾ, ತಿನ್ನು,
ಏ
ಕಿಶನ್, ಇದು ತಪ್ಪು.
ಇಲ್ವೇ ತಿನ್ನು. ಆ
ನೋಡಿ, ಹಾಸ್ಟ್ಲಿಗೆ ಹೋಗ್ತಾನೆ.
ನೋಡು.
ನಮ್ಮಮ್ಮ ತಲೆ ಒತ್ತುತ್ತಾ ಕೂತ ಡ್ರ್ಯಾಂಡ್ರಫ್ ನೋಡ್ತೀನಿ ಅಂತ.
ಅಬ್ಬ, ನಿನ್ ಕಬಂಗ್ ಸಾಕು ಇಡೋ.
ಆಮೇಲೆ ಮಿಂಚುವಾಗ ನಗ್ತಾ ಬಿದ್ದದೆ.
ಕೊಟ್ಕಳ ಮೋಲಿ.
ನೋಡಿ ಏನೇನ್ ಮಾಡ್ತಿದ್ದಾರೆ ಫ್ರೆಂಡ್ಸ್.
ನೀನು ನೀನು ನೀನು
ಲೋ, ಕರೆಕ್ಟಾಗಿ ಕೂತ್ಕೋ, ಮನಿಕೋ.
ನೀರ್ ನೋಡು ಅಂದ್ರೆ ನೀರ್ ನೋಡು ಅಂತಾರೆ ಬಾ.
ನೋಡಿ, ನಾನೇ ಕಾಣಿಸಿಲ್ವಲ್ಲ. ನೋಡಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಆಮೇಲೆ ಬರ್ತೀನಿ ನಾನು ವಿಡಿಯೋ ಮಾಡೋಕ್ಕೆ.
ಅಯ್ಯ, ಮೊದ್ಲು ಬಾಳೆಹಣ್ಣು ತಿನ್ರಯ್ಯ,
ನಿಮ್ಮ ಯೂಟ್ಯೂಬರ್ಗಷ್ಟೇ. Bye bye, tata, see you. ನನ್ನ ಫೇಸ್ ನೋಡಿದ್ದಕ್ಕೆ thanks, ಧನ್ಯವಾದ.
ಬಾಳೆಹಣ್ಣು ತಿನ್ನು.
ಎಲ್ಲಾನು ಕಡಿಮೆ ಮಾಡು.
ಒಂದೇ ಬ್ಯಾಗ್, ಒಂದೇ ಬ್ಯಾಗಾ?
ಹಾ.
ಬ್ಯಾಗ್ ಒಂದೇನಾ? ಬರೀಬೇಕಾ ನೀವು ರೈಲ್ವೆ ಸ್ಟೇಷನ್ ತನಕ ಬರ್ತೀರಾ?
ಯಾರು?
ನೀವು ಇವರು ಬಾ ಬಾ.
ಏ ಖುಷಿ ಬಂದಿಲ್ಲ ನೀನು? ಬಾ, ಕರ್ಕೊಂಡು ಬರವ.
ಇವನ್ ಇವನ್ ನಾನು ಡಿಕ್ಕಿ ಹಾಕ್ಬಿಟ್ಟು ಡಿಕ್ಕಿ ಹಾಕ್ಬಿಟ್ಟು ನೀವು ಬರ್ತೀವಾ?
ಮಾವನ್ ಜೊತೆ ಬರೋಬಲ್ಲ.
ಬರ್ತೀರಾ?
ಬರೋಣ ಇಲ್ಲಿ.
ಹೋಗಿ ಬಾ ತವರಿಗೆ
ಹತ್ತು ಆ ಕಡೆ ಬರೋರೆ.
ತುಂಬ್ಕೊಳ್ಳೋ ಜಾಗ ಬನ್ನಿ ನೀವು ಬೇಕಾದ್ರೆ ಜಾಗ ಅದಲ್ಲ.
ಹೋಗಿದ್ ಬರ್ತಾನ ಇದ್ದೀರಾ? ನೀವು ಬಂದಿರಾ? ನೀವೇನ ಖಾಲಿ ಓಡಾಡಕ್ ಐತಿ ನಮಗೆ ಸ್ಟೇಷನಲ್ಲೆಲ್ಲ.
ಹ್ಞೂ, ಹತ್ತು. ಒಂದು ಬಾ ಮತ್ತೆ ಹತ್ತು. ಏ, ಇದು ತಗೊಂಡಿದ್ಯಾ ನೀನು? ಏನಪ್ಪ ಸಟ್ರು?
ನಿಮ್ಗೆ ಜಾಕೆಟ್ ಬೇಡವಾ? ಮಳೆ ಬಂದ್ರೆ ಹಾಕೋಗ್ರಿ, ತಗೊಬರ್ನಾ?
ಮಳೆ ಏನೋ ಬರ್ತೈತನ ನಡಿ. ಬೇಡ ಬೇಡ ಬೇಡ, ಮಳೆ ಹಾಕೊಂಡು ಹತ್ಕೊಂಬರ.
ಒಳಗೆ ಇರಿ ಅಮ್ಮ, ಬರ್ತೀನಿ.
ಬರ ಯಾವತ್ತು. ಏಯ್, ನಿನ್ ತಲೆಗೊಂದು ಟೋಪಿ ತಗೋ.
ಬೇಡವಂತಲ್ಲ.
ಖುಷಿಗೆ ಹೆಂಗಾರ ಮಾಡಿ ಡಿಕ್ಕಿ ಹಾಕೋಣ ಅನ್ಕೊಂಡೆ. ಯಶೋ
ನಡಿ, ಬದ್ಲಿ ಬರಿಕಿರುವ
ಬರ್ತೀನಿ.
ಬರ್ತಾನೆ ಬರ್ತಾನೆ.
ಡೋರ ಕಳಿ ಒಂದೇ ಕೂರ್ಸ್ಕೊಂಡಿರಾ ಅವನ್ನ?
ಅಲ್ಲೇ ಕುತ್ಕೊತಾನೆ ಬಿಡು, ಕುತ್ಕೊ.
ಅಮ್ಮ ಹುಷಾರು, ಬರ್ತೀನಿ ಏನೋ ಒಂದು ಹತ್ತು ನಿಮಿಷ ಗೊತ್ತು.
ಜಾಗದ ಕುತ್ಕೊಂಡಿದ್ದೀನಿ.
ಹಾ, ಬಾಯ್ ಬಾ.
ನೀವು.
ಹಾ.
ಏ, ಟೋಪಿ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ.
ನೋಡ್ತಾ ನೋಡ್ತಾ already night ten thirty eleven ಈ ಥರ ಆಗೇ ಹೋಯ್ತು ಟೈಮು. ಸ್ಟೇಷನಿಗೆ ಬಂದ್ವಿ. ನೋಡ್ತಾ ಇರ್ಬೋದು, ಇವಾಗ ನಾವು ಬಂದಿದ್ದು ಸ್ಟೇ ಮೈಸೂರು ಸ್ಟೇಷನಿಗೆ. ಸೊ ಎಷ್ಟು ಬೇಗ ಟೈಮ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಅಕ್ಕ ತಂಗಿ ಮಕ್ಕಳು ಎಲ್ಲರೂ ಕೂಡ ಅವ್ರವ್ರ ಮನೆಗೆ ಹೋದರು. ನೈಟು ನೈನು ನೈನ್ ತರ್ಟಿ ಈ ಥರ ಇದ್ಬಿಟ್ಟು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಪಾಪ ಹೋಗ್ತಾ ಇದ್ದ ಅಲ್ವಾ, ಸೊ ಎಲ್ಲರೂ ಮಾತುಕತೆಯಲ್ಲಿ ಅವನ ಜೊ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟು ಹಂಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ವೀಡಿಯೋ ಮಾಡ್ಕೊಳ್ಳೋವಂಥ ಒಂದು ಮನಸ್ಥಿತಿನೂ ಕೂಡ ಏನೂ ಇರಲಿಲ್ಲ. ಇದನ್ನು ಪೂರ್ತಿ ಎಲ್ಲ ನನ್ನ ಮಗ, ನನ್ನ ಚಿಕ್ಕ ಮಗ ಮಾಡ್ಕೊಂಡಿದ್ದಾನೆ. ಕೊನೆಗೂ ಸ್ಟೇಷನಿಗೆ ಬಂದು ಇಳಿದು ಲೆವೆನ್ ಫಾರ್ಟಿಗೆ ಟ್ರೈನ್ ಇರೋದು, ಮಂಗಳೂರು ಟ್ರೈನು. ಹಂಗಾಗಿ ಲೆವೆನಿಗೆಲ್ಲ ನಾವು ಬಂದುಬಿಟ್ಟು ಬೇಗ ಯಾವ ಬೋಗಿ ನಂಬರೆಲ್ಲ ಗೊತ್ತಾದರೆ ಸರಿ ಹೋಗುತ್ತೆ, ಟ್ರೈನ್ ಬಂದ ತಕ್ಷಣ ಹತ್ಕೊಳ್ಳೋದಕ್ಕೆ ಅಂತೇಳಿ ಸ್ವಲ್ಪ ಬೇಗನೆ ಬರ್ತೀವಿ ಯಾವಾಗಲೂ ಕೂಡ. ಮತ್ತು ನಾನು ಈ ಸಾರಿ ಏನು ಸ್ಟೇಷನಿಗೆ ಬರೋದು ಅಂತೇನು ಇರಲಿಲ್ಲ. ಅಪ್ಪ ಮಗ ಮಾತ್ರ ಹೋಗ್ತಾ ಹೋಗ್ತಿದ್ರು. ನಮ್ಮ ಅಣ್ಣ ಬಿಟ್ಕೊಡೋದಕ್ಕೆ ಬಂದಿದ್ದರು. ಅಂದರೆ ನಮ್ಮ ಯಜಮಾನ್ರು, ತಂಗಿ ಯಜಮಾನ್ರು ಅವರು ಅಲ್ಲೇ ಇರೋದು ನಮ್ಮ ಮನೆ ಹತ್ರನೇ. ಸೊ ನಾನೇ ಬಿಟ್ಕೊಡ್ತೀನಿ ಬಾವಾಜಿ ಅಂತ ಹೇಳಿದರು ಬೆಳಿಗ್ಗೆನೆ. ಹಂಗಾಗಿ ಅಣ್ಣ ಬಂದರು ಬಿಟ್ಕೊಡೋದಕ್ಕೆ ಅಂತ ಹೇಳಿ. ಅವರು ಈ ಕಡೆಯಿಂದ ಬಿಟ್ಬಿಟ್ಟು ಮತ್ತೆ ಆ ಕಡೆಯಿಂದ ಖಾಲಿ ಕಾರ್ ಬರುತ್ತಲ್ಲ, ಈ ಪರವಾಗಿಲ್ಲ ಬಾ, ಬಿಟ್ಬಿಟ್ಟು ಬರ್ವಿ ಅಂತೆ ಸ್ಟೇಷನಿಗೆ ಅಂತ ಕರೆದ್ರು. ಮಗನೂ ಕೂಡ ಬನ್ನಿಯಮ್ಮ ಬರುವಂತೆ ಆ ಕಡೆಯಿಂದ ಬಿಟ್ಬಿಟ್ಟು ಅಂತ ಹೇಳ್ದ. ಸರಿ ಆಯಿತು ನಡಿಯಪ್ಪ ಅಂತ ಹೇಳಿ ನಾನು ನನ್ನ ಚಿಕ್ಕ ಮಗನೂ ಕೂಡ ಬಂದ್ವಿ ಬಿಟ್ಬಿಟ್ಟು ಬರೋಣ ಅಂತ. ಸ್ಟೇಷನಲ್ಲಂತೂ ಕೇಳೋದೇ ಬೇಡ, ಬರ್ತಿದ್ದಂಗೆ ಸ್ಟಾ ಕಾರ್ ಸ್ಟಾರ್ಟ್ ಆಗ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಅದು ಏನು ಸ್ವಲ್ಪ ಸ್ವಲ್ಪ ಅಂದ್ಕೊಂಡು ಲಾಸ್ಟಿಗೆ ಜೋರು ಮಳೆನೇ ಇಟ್ಕೊಬಿಡ್ತು. ಹೆಂಗೆ ಮಾಡೋದು ಈ ಕಡೆಯಿಂದ ಹೋಗೋದಕ್ಕೆಲ್ಲ ಅಂತ ಯೋಚನೆ ಮಾಡ್ತಾಯಿದ್ವಿ.
ಹಾಗೆ ಟ್ರೈನ್ಗಳು ಕೂಡ ಪಾಸ್ ಆಗ್ತಾಯಿದ್ವು. ನಾನು ನನ್ನ ಮಗನ ಜೊತೆ ಮಾತಾಡೋದ್ರಲ್ಲೇ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೆ. ಇನ್ನೇನು ಸ್ಟೇಷನ್ಗೆ ಬಂತು, ಇನ್ನೇನು ಟ್ರೈನು ಬರೋದಕ್ಕೆ ಟೈಮ್ ಆಗೋಯ್ತು, ಹೊರಡೋದೇ ಎಲ್ಲ ಇನ್ನು ನನ್ನ ಮಗ ಅಂತ ಹೇಳಿ ಅವನ ಜೊತೆ ಮಾತಾಡೋದ್ರಲ್ಲೇ ಟೈಮ್ ಕಳೆದೆ.
ಇದು ಬುಲೆಟು.
ಪ್ಲಾಟ್ಫಾರ್ಮ್ ಇದು ಇದೇ ಪ್ಲಾಟ್ಫಾರ್ಮ್.
ಎಲ್ಲ ಎಪ್ಪೆ ಬಂದೇ.
ಯಶವಂತಪುರದಲ್ಲ, ಅಲ್ಲಿಂದ ಬರೋದು ಇವ.
ಅಂತಾರೆ ಅಮ್ಮ. ಈಗ ಬೆಂಗಳೂರಿಗೆ ಹೋಯ್ತೈತೆ ಈಗ ಅಂತ.
ಎಲ್ಲ ಈಗ ಈಗ ಬರ್ತಾ ಗಾಡಿ ಇದು
ಆ ಕಡೆಯಿಂದ ಬರೋದು ಮಂಗ್ಳೂರ್ಗೂ.
ನೀನು ಹೋಗ್ತೀಯಲ್ಲ, ಅದು ಯಶವಂತಪುರ ಟು ಮಂಗಳೂರು,
ಈಗ ಮದ್ದೂರಾದ್ಮೇಲೆ ಆಗೋಗ್ತೀವಿ
ಬಾಳಗುಪ್ಪ, ಶಿವಮೊಗ್ಗ,
ಮಂಡ್ಯ.
ಮಂಡ್ಯ ಬಂದ.
ಇಲ್ಲ, ಮದ್ದೂರಿನಿಂದ ಹೊರಟು.
ಇದು ಅಲ್ಲಿ ಕಟ್ತಾರೆ.
ನಾನು ಮಾಡ್ತಾ ಇದ್ದೀನಲ್ಲ. ಸ್ಟೇಷನಿಗೆ ಬಂದಿದ್ದೀವಿ, ಟ್ರೈನ್ ಹತ್ತಿಸ್ಬಿಟ್ಟು ಹೋಗೋದ ಅಂತ. ಇವಾಗ ಅನೌನ್ಸ್ ಮಾಡಿದ್ರು, ಇನ್ನು ಟ್ವೆಂಟಿ ಮಿನಿಟ್ಸ್ ಲೇಟ್ ಆಗುತ್ತಂತೆ. ಇವಾಗ ಆಲ್ರೆಡಿ ಟೈಮ್ ಬಂದು ಹನ್ನೊಂದು
ಟೈಮ್ ಬಂದು ಎಷ್ಟು?
ಹನ್ನೊಂದು ಕಾಲು ಹನ್ನೊಂದು ಕಾಲು ಟ್ರೈನು ಹನ್ನೊಂದು ನಲ್ವತ್ತಕ್ಕೆ ಬರುತ್ತಂತೆ. ಇಪ್ಪತ್ತು ನಿಮಿಷ ಲೇಟ್ ಆಗುತ್ತಂತೆ, ಈಗಷ್ಟೇ ಅನೌನ್ಸ್ ಮಾಡಿದ್ರು.
ಅಪ್ಪ, ಇದು ಸ್ಕ್ರೀನ್ ಗಾರ್ಡ್ ಹಾಕ್ಸಿಲ್ಲ ನೀನು, ಡಿಸ್ಪ್ಲೇನೇ ಹೋಗೈತೆ.
ಇನ್ನು ಹಾಫ್ ಆನ್ ಅವರ್ ವೇಟ್ ಮಾಡಬೇಕಾಗುತ್ತೆ.
ಸ್ಕ್ರೀನ್ ಗಾರ್ಡ್ ಹಾಕ್ಸ್ಕಪ್ಪ ಒಂದು ನೂರು ರೂಪಾಯಿ ಕೊಟ್ಬಿಟ್ಟು.
ನೂರು ರೂಪಾಯಿಗೆ ಹಾಕ್ಬಿಡೋರು ಅದು.
ಹ್ಞೂ, ಇದು ಡಿಸ್ಪ್ಲೇ, ನಾನು ಡಿಸ್ಪ್ಲೇ ಹೇಳ್ತಾ ಇಲ್ಲ. ಡಿಸ್ಪ್ಲೇ ಅಂದರೆ ಈ ಎಲ್ಲ ಹೊಡೆದೋಗೈತಲ್ಲ,
ಸ್ಕ್ರೀನ್ ಗಾರ್ಡು
ಅಪ್ಪಂದು ಡಿಸ್ಪ್ಲೇನೇ ಹೋಗಿರೋದು.
ಅದೇ ಸ್ಕ್ರೀನ್ ಗಾರ್ಡ್ ಹಾಕ್ಸ್ಕೊಳ್ಳಿ.
ಸಾಕಾ?
ಹ್ಞೂ,
ನಾನ್ನೂರು ರೂಪಾಯಿ ಅಂದ್ರೆ ಹಾಕ್ಸಿರೋದು.
ಏನೋ ಮಾತಾಡ್ತಾರೆ ಅಪ್ಪನ ಮಕ್ಕಳು.
ಏನ ಅಪ್ಪ, ಡಿಸ್ಪ್ಲೇ ಎರಡೂವರೆ ಸಾವಿರ ಆಯ್ತದೆ.
ಚಳಿ ಬೇರೆ ಐತೈತೆ. ನನ್ನ ಮಕ್ಳಿಗೂ
ಮೂರು ಸಾವಿರ
ಹ್ಞೂ,
ಅವ್ರಿಗೂ ಹೇಳ್ದೆ ಜಾಕೆಟ್
ಅದಕ್ಕೆ ಬೇಡ.
ಮಾಮೂಲಿ ಸ್ಕ್ರೀನ್ ಗಾರ್ಡ್ ಆದರೆ ನೂರು ರೂಪಾಯಿಗೆ ಹಾಕೊಡ್ತಾರೆ.
ಹಾಕೊಳ್ಳಿ ಅಂತ, ಅವ್ರು ಜಾಕೆಟು ಕೂಡ ಹಾಕೊಳ್ಳಿಲ್ಲ, ಹಂಗೆ ಬಂದವ್ರೆ, ಏನು ಬೇಡ ಅಂತ. ನೋಡಿ ಮಳೆ ಬೇರೆ ಸ್ಟಾರ್ಟ್ ಆಗೈತೆ, ಚೆನ್ನಾಗೇ ಹುಯ್ತೈತೆ ಮಳೆ, ಚಳಿ ಚಳಿ ಐತೈತೆ.
ಸೇಫ್ಟಿ ಬಿದ್ದರೆ ಡಿಸ್ಪ್ಲೇ ಹೋಗಲ್ಲ.
ಹೇಳ್ದೆ ಜಾಕೆಟ್ ನೀನು ಅಪ್ಪನ ಕೈಲಿ ಬೇಕಿದ್ರೆ ಆ ಕಡೆ ವಾಪಸ್ ಕಳಿಸ್ಬೋದಾಗಿತ್ತು. ಯಶು ಫುಲ್ ಅವರ್ ಹಾಕಿ ಹಾಕೊಂಡಿದ್ದಿದ್ರೆ ಬೈತದೆ ಅಂತ ಅವನಿಗೆ. ಫುಲ್ ಅವರ್ ಹಾಕೋರ್ವೆ ನಾನು ಹೇಳಿದ್ನಲ್ಲ ಅಂದರೆ ಸುಮ್ಮನಿರಮ್ಮ ಸುಮ್ಮನಿರಮ್ಮ ಅಂತಾನೆ. ಹಾಕ ಬಂದಿದ್ರೆ ಆ ಕಡೆ ಬೇಕಿದ್ರೆ ಮಡಿಕಳ್ದೇ ಇದ್ರೆ ವಾಪಸ್ ಕೊಟ್ಟು ಕಳಿಸ್ಬೋದಾಗಿತ್ತು. ಸ್ವೆಟರ್ ಬೇಡವೇ ಬೇಡ ಅಂದ, ಹಾಕ್ತಿದ್ದೆ ಅದಿದ್ಕೆ.
ಅಮ್ಮ, ಇದು ಬೆಳಗಾವಿ ಗಾಡಿಯಾ?
ಅದು ಹ್ಞೂ ಅಲ್ಲೇ ಹಾಕಿ.
ಉತ್ತರ ಕರ್ನಾಟಕಕ್ಕೆ ಹೋಯ್ತದೆ. ಏನು ಒಂದು ದಿನ ಜರ್ನಿ ಅವ್ರಿಗೆ.
ಏನು ಹಂಗೆ ನೋಡ್ತಾ ಇದ್ದೀರಿ?
ಫೋನ್ ಹನ್ನೆರಡು ಗಂಟೆಲೆಲ್ಲ ಇಟ್ಕೊಳ್ಳಿ ಅಂತ.
ಗ್ರೀ ಓಲಿ ನಗು ಬರ್ತಾ ಇಲ್ವಾ? ಆ ನಗು ಬರ್ತಾ ಇಲ್ವಾ? ನಗು ಬರ್ತಾ ಇಲ್ವಾ?
ಯಾವ ನಗರ ಬರಲ್ಲ, ಏನು ಬರಲ್ಲ.
ಯಾಕೆ?
ಏನು?
ಆ
ಹೋದಾಗ ಒಂದು ವಾರ ಸ್ಕೂಲ್ ಇರಕ್ಕಿಲ್ಲ, ಏನು ಬರ್ಸೋದು ಗಿರ್ಸೋದು.
ಹ್ಞೂ ಆಟ ಆಡ್ಕೊಂಡಿರೋದಾ?
ಹ್ಞೂ
ಅದಾದ್ಮೇಲೆ ಸ್ಟಾರ್ಟ್ ಮಾಡ್ತಾರಾ?
ಏಳುವರೆಗೆ ಎದ್ದೇಳಿಸ್ತಾರೆ, ಆರಾಮ್ಸೆ ಮನೆಗೆ ಹೋಗೋದು.
ಒಂದು ವಾರ ಆಮೇಲೆ
ಐದೂವರೆ ಆಕ ರುಬ್ತಾ ಇದ್ದಾರೆ.
morning five thirty to night
night ಹತ್ತುವರೆ.
ಎಲ್ರಿಗೂ ನಿದ್ದೆ ಬರ್ತಾವೆ. ಇವತ್ತು ಬೇರೆ ಚೆನ್ನಾಗಿ ಕುಣ್ದಾಕೋರೆ ಬೆಳಗ್ಗೆಯಿಂದ ಅಲ್ವಾ?
ಪಂಡಿತರವ.
ನಾಗ್ನಳ್ಳಿ.
ಹಾಂ, ನಾನು
ಹ್ಞೂ ನಾಗನಹಳ್ಳಿ ಅಂದ್ರೆ ಇಲ್ಲೇ ಹತ್ರ.
ಹತ್ತು ನಿಮಿಷ.
ಹಾಗೆ ಲಾಸ್ಟ್ ಮಿನಿಟಲ್ಲಿ ಅನೌನ್ಸ್ ಮಾಡಿದ್ರು, ಪ್ಲ್ಯಾಟ್ಫಾರ್ಮ್ ನಂಬರ್ ಚೇಂಜ್ ಆಗಿದೆ, ಟ್ರೈನ್ ಬರೋದು ಅಂತ ಹೇಳಿ. ಸಿಕ್ ಪ್ಲ್ಯಾಟ್ಫಾರ್ಮ್ ಸಿಕ್ಸಿಗೆ ಬರುತ್ತೆ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಪ್ಲ್ಯಾಟ್ಫಾರ್ಮ್ ಸಿಕ್ಸಿಗೆ ಬಂದು ಕೂತ್ಕೊಂಡ್ವಿ. ಅಲ್ಲೂ ಕೂಡ ಎರಡು ಸಾರಿ ಅನೌನ್ಸ್ ಮಾಡಿದರು. ಫಸ್ಟು ಟೆನ್ ಮಿನಿಟ್ಸ್ ಲೇಟು ಅಂತ ಅಂದರು, ಆಮೇಲೆ ಟ್ವೆಂಟಿ, ಆಮೇಲೆ ತರ್ಟಿ, ಹಿಂಗೆ ಹೇಳಿ ಹೇಳಿ ಲಾಸ್ಟಿಗೆ ಟ್ರೈನ್ ಬಂದು ಹನ್ನೆರಡುವರೆಗೆ ರೀಚ್ ಆಯಿತು. ಹನ್ನೊಂದು ನಲ್ವತ್ತಕ್ಕೆ ಬರಬೇಕಾದಂಥ ಟ್ರೈನ್ ಬಂದು ಹನ್ನೆರಡುವರೆಗೆ ಟ್ರೈನ್ ಬಂತು. ಅಷ್ಟು ಒನ್ ಅವರು ಒನ್ ಅವರ್ಗೂ ಜಾಸ್ತಿನೇ ವೆಯ್ಟ್ ಮಾಡಿದ್ವಿ. ಫೈನಲಿ ಟ್ರೈನ್ ಬಂತು, ನೋಡ್ತಾ ಇರ್ಬೋದು.
ಬನ್ನಿ ಮಗ.
ಬಂದಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಅಂತೂ ಸ್ಟಾಪ್ ಇದ್ದೇ ಇರುತ್ತೆ, ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸು. ಹಂಗಾಗಿ ನೋಡೋಣ, ನಂಬರ್ಗಳು ಸ್ವಲ್ಪ ಚೇಂಜ್ ಆಗಿಬಿಟ್ಟಿದ್ದು ಅಪ್ಪಂದು ಮಗಂದು. ಹಂಗಾಗಿ ಬೇರೆ ಬೇರೆ ಕಡೆ ಸೀಟ್ ಸಿಕ್ಬಿಟ್ರೆ ಹೆಂಗೆ ಮಾಡ್ತಾರೆ, ನೈಟೆಲ್ಲ ಮಲ್ಕೊಂಡು ಹೋಗೋದಕ್ಕೆ ಮಾಡೋದಕ್ಕೆ, ಅವನು ಒಂದು ಕಡೆ ಇವರು ಒಂದು ಕಡೆ ಇರ್ತಾರೆ ಅಂತ ಅಂದರೆ ಅವನು ಭಯ ಪಡ್ತಾನೆ, ಇನ್ನು ಇವ್ರೂ ಅವನು ಅಲ್ಲಿ ಮಲ್ಗೋನೆ ಅಂತ ಎಚ್ಚರವಾಗೇ ಇರ್ತಾರೆ.
ಬ್ಯಾಗ್
ಏನು ಮಾಡೋದು ಅಂತ ನೋಡ್ಕೊಬರೋಣ ಅಂತ ಮೇಲೋದೆ.
ಎರಡೇ ಬ್ಯಾಗ್ ಇರೋದು.
ಬಟ್ ಹಂಗಾಗಲಿಲ್ಲ. ಸದ್ಯ ಒಂದೇ ಕಡೆ ಸೀಟ್ ಇತ್ತು. ಹೆಂಗಪ್ಪ ಅಂತಂದರೆ ಕೆಳಗಡೆ ಕೆಳಗಡೆ ಸೀಟ್ಗಳೇನೆ ಇದ್ದು ಮಲ್ಕೊಳ್ಳೋದಕ್ಕೂ ಸರಿ ಹೋಗುತ್ತೆ. ಕೆಳಗಡೆ ಕೆಳಗಡೆನೇ ಸೀಟು, ಎದುರು ಬದುರುಗೇನೆ ಇತ್ತು.
ತರ್ಟಿ ಸೆವೆನ್ ಅಲ್ಲಪ್ಪ?
ಅಪ್ಪ ಮಗ ಇಬ್ಬರೂ ಕೂಡ ಕೈ ಮಾಡು ಕೈ ಕೈ ಹಿಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಹಂಗೆ ಮಲ್ಕೋಬೋದಾಗಿತ್ತು.
ಹಾಂ, ಅದೇ ನೋಡು.
ಆ ಥರ ಸೀಟ್ ಇತ್ತು. ಸೊ ಅದನ್ನ ನೋಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು.
ತರ್ಟಿ ಇದು ಕೆಳಗಡೆ, ಇದು ತರ್ಟಿ ಸಿಕ್ಸ್ ಬಗ್ಗೆ, ಇದು ತರ್ಟಿ ಸೆವೆನ್ನು.
ಓಕೆ, ಎಲ್ಲ ಕಂಫರ್ಟಬಲಾಗಿ ಹೋಗ್ಬೋದು, ಇವಾಗ ಏನು ತೊಂದರೆ ಇಲ್ಲ ಹಂಗಾಗಿ ಮಾಮೂಲಿ ಸೀಟೆಲ್ಲನೂ ನೀಟಾಗಿ ರೆಡಿ ಇದೆಯಾ, ಕ್ಲೀನಾಗಿದೆಯಾ ಅಂತ ನೋಡಿಕೊಂಡು ನಾನು
ಇದು ಇದು ತರ್ಟಿ ಸೆವೆನು, ಇದು ತರ್ಟಿ ಏಯ್ಟ್. ಇಲ್ಲಿ ಮೂರಿದೆ, ಇದು ತ್ರೀ ಟೈರು. ಈಗ ನೀವು ತರ್ಟಿ ಸಿಕ್ಸ್ ತರ್ಟಿ ಸೆವೆನ್ ತಾನೇ?
ಕೊಡೋದು ಫೋನು ಇಲ್ಲ.
ಅವ್ರನ್ನ ಬಿಟ್ಟು ಇನ್ನೇನು ಮಾಡೋದು, ಬೇಜಾರಂತೂ ಆಗುತ್ತೆ ಬಿಟ್ಟು ಹೋಗೋದಕ್ಕೆ,
ತರ್ಟಿ ತ್ರೀ.
ತರ್ಟಿ ತ್ರೀ ಇದೆ ಕಣ ಒಂದು.
ಏನೂ ಮಾಡೋದಕ್ಕಾಗೋದಿಲ್ಲ.
ತರ್ಟಿ ತ್ರೀ ಅಂದರೆ ಇಲ್ಲಿದೆ.
ಇವಾಗಲೂ ಬೇಜಾರು ನೋಡೋಕ್ಕೋದ್ರೆ ಲೈಫ್ ಟೈಮು ಸಫರ್ ಆಗಬೇಕಾಗುತ್ತೆ.
ಹಾಂ ಯಶೋ ಆಯಿತು ಹೊರಟೆ.
ಹಂಗಾಗಿ ಎಲ್ಲೋ ಒಂದು ಕಡೆ ಓದ್ಕೊಂಡು ಒಳ್ಳೆ ರೀತಿನಲ್ಲಿ ಬಂದರೆ
ಸರಿ.
ಓಕೆ, ಶಾಲ್ದ ಹೋಯ್ದು ಬಾ, ಧೈರ್ಯ ಹೋಗಿದ್ ಬಾ, ಹೆದ್ರ ಬೇಡ.
ಸಾಕು ಅಲ್ವಾ. ಓ ಹೊರಡಲಿ ಅಂತ ಹೇಳ್ಬಿಟ್ಟು ನಾವು ಕೂಡ ಹಗ್ ಮಾಡಿ ಬಾಯ್ ಮಾಡಿ ಹೊರಟೆ.
ಬನ್ನಿ ಬನ್ನಿ, ಇಂಜಿನ್ ಇದೈತೈತೆ,
ಹ್ಞೂ, ತೆಗಿ.
ಬೇಜಾರು ಯಾರಿಗೂ ಬೇಜಾರಾಗಲ್ಲ, ಎಲ್ರಿಗೂ ಬೇಜಾರಾಗುತ್ತೆ.
ಸ್ಟಾರ್ಟ್ ಐತೈತೆ, ಬನ್ನಿ.
ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ. ನನಗೆ ಈ ಮೂಮೆಂಟಲ್ಲೂ ಈ ವಿಡಿಯೋನ ನೋಡ್ತಾ ಇದ್ದರೆ ಮಾತಾಡೋದಕ್ಕೆ ಇಷ್ಟು ಅಷ್ಟು ಮನಸ್ಸಾಗ್ತಾಯಿಲ್ಲ, ಏನು ಮಾಡೋಕ್ಕಾಗಲ್ಲ, ಕಳಿಸ್ಲೇಬೇಕಲ್ವಾ.
ಸ್ಟಾಪ್ ಮಾಡ್ಲಾ?
ಸೊ ಕರ್ಕೊ ಹೊರಡಿ ಅಂತ ಹೇಳ್ಬಿಟ್ಟು ನಾವು ಅವನನ್ನು ಮತ್ತು ಅವ್ರನ್ನ ಬಿಟ್ಬಿಟ್ಟು ಹೊರಟ್ವಿ ಟ್ರೈನಿಂದ. ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿ.
ಬಾಯ್ ಬಾಯ್ ಪಾಪ,
ಅಲ್ಲಿ ತೋರಿಸು, ಅಲ್ಲಿ ಕಾಣಿಸ್ತಾನ ನೋಡ್ಕೊ ಅವನು.
ಬಾಯ್ ಬಾಯ್.
ಅವ್ರನ್ನ ಬಿಟ್ಬಿಟ್ಟು ಫೈನಲಿ ನಾನು ನನ್ನ ಚಿಕ್ಕ ಮಗನೂ ಹೊರಟ್ವಿ. ಹೊರಡ್ಬೇಕಾದ್ರಂತೂ ಸಖತ್ ಅಂದರೆ ಸಖತ್ ಬೇಜಾರಾಗ್ತಾಯಿತ್ತು. ನೋಡಿ, ತುಂಬ ಜೋರು ಮಳೆ ಕೂಡ ಬರ್ತಾಯಿತ್ತು, ಕಾರ್ ಆ ಕಡೆ ಇತ್ತು. ಹಂಗಾಗಿ ನಾನು ನನ್ನ ಮಗನೂ ನಡ್ಕೊಂಡು ಹೋಗ್ತಾಯಿದ್ವಿ. ನನಗಂತೂ ತುಂಬ ಅಳು ಬಂದಂಗೆ ಆಗ್ಬಿಡ್ತು. ಬಟ್ ನಾನು ಹತ್ರ ನನ್ನ ಮಗನೂ ಅಳ್ತಾನಲ್ಲ ಅಂತ ಹೇಳಿ ಕಂಟ್ರೋಲ್ ಮಾಡಿಕೊಂಡು ಮನೆಗೆ ಹೊರಟ್ವಿ. ಟ್ರೈನ್ ಹೊರಡ್ತೇನೋ ಗೊತ್ತಿಲ್ಲ, ಬಿಟ್ಬಿಟ್ಟು ಬಂದ್ವಿ ಮನೆಗೆ. ಟೈಮ್ ಬಂದು ಆಲೇ ಹನ್ನೆರಡು ಮುಕ್ಕಾಲು ಆಗೋಗೈತೆ. ಕಣ್ಣು ಕೂಡ ತುಗುಡಿಸ್ತೈತೆ, ಏನೂ ಮಾಡೋಕ್ಕಾಗಲ್ಲ. ಇವಾಗ ಹೋಗಿ ಸ್ವಲ್ಪ ಹೊತ್ತು ಮಲಗಿದ್ದು ಹೇಳೋಣ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇನ್ನೇನು ಹೆಚ್ಚಿಗೆ ಮಾತಾಡಲ್ಲ. Thank you so much for watching my YouTube channel. Bye bye.